ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಮ್ಮ ಪರಿವಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರಗತಿ ಪ್ರಭು. ನಾನಿವತ್ತು ಎಲ್ಲಿದ್ದೀನಿ ಅಂತ ನಿಮ್ಗೆ ಏನಾದ್ರೂ ಗೊತ್ತಾ? ನಾನಿವತ್ತಿರೋದು Mathura ಸಿಲ್ಕ್ಸ್ನಲ್ಲಿ. ಅದೆಲ್ಲಿದೆ ಅಂತ ಗೊತ್ತಾ? ನಮ್ಮ ರಾಜಾಜಿನಗರದಲ್ಲಿ ಇಸ್ಕಾನ್ ಟೆಂಪಲ್ ಪಕ್ಕದಲ್ಲಿರೋದು. ಬನ್ನಿ, ನಮ್ಮ ಈ Mathura ಸಿಲ್ಕ್ಸ್ನಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ. ಓಕೆ, ಬನ್ನಿ. ಈಗ ನಮ್ಮ ಜೊತೆ ಇರೋದು Mathura ಸಿಲ್ಕ್ನ ಮಾಲೀಕರಾದ ಈಶ್ವರಿ ರವಿ ಅವರು.
ನಮಸ್ಕಾರ ಎಲ್ರಿಗೂ, ನವರಾತ್ರಿ ಹಬ್ಬದ ಶುಭಾಶಯಗಳು.
ಇಲ್ಲಿ ನಮ್ಮ ಮನೇಲಿ ನಡೆಯುವಂಥ ಎಲ್ಲಾ ಕಾರ್ಯಕ್ರಮಗಳಿಗೂ, ಅಂದ್ರೆ ಮದ್ವೆ, ಗೃಹ ಪ್ರವೇಶ, ನಾಮಕರಣ, ಹಬ್ಬ ಹರಿದಿನ, ಈ ತರ ಎಲ್ಲದಕ್ಕೂ ವೆರೈಟಿ ವೆರೈಟಿಯಾಗಿ ಸೀರೆ ಇದೆ. ಬನ್ನಿ, ಅಂಗಡಿಯವ್ರ ಹತ್ರನೇ ಮಾತಾಡೋಣ, ಇಲ್ಲಿ ಯಾವ್ಯಾವ ಥರದ ವೆರೈಟಿಗಳಿದೆ ಅಂತ. ನನಗಿವಾಗ Mathura ಸಿಲ್ಕ್ ಮಾಲೀಕರಾದ ಈಶ್ವರಿ ರವಿ ಅವರು ಹೇಳಿದ್ರು, ನಮ್ಮಲ್ಲಿ 300 ರೂಪಾಯಿಯಿಂದ 1.5 ಲಕ್ಷದವರೆಗೂ ಸೀರೆ ಇದೆ ಅಂತ. ಅದು ಯಾವ್ಯಾವ ಸೀರೆ ಅಂತ ನೀವು ಹೇಳ್ತೀರಾ?
ಮೇಡಮ್, ಅದು ಬಂದು ನಿಮಗೆ ಟಿಶ್ಯೂ ಸಿಲ್ಕಲ್ಲಿದೆ, ಗಟ್ಟಿ ಬಾರ್ಡ್ರಲ್ಲಿದೆ, ಫ್ಯಾನ್ಸಿ ಬಾರ್ಡ್ರ್ ಬರುತ್ತೆ, ಪ್ಲೈನಲ್ಲಿ ಬರುತ್ತೆ, ಮೈಸೂರು ಸಿಲ್ಕ್ ಇದೆ, ಮತ್ತು ಸಾಫ್ಟ್ ಸಿಲ್ಕಲ್ಲಿದೆ, ಕಾಂಜೀವರಂ ಇದೆ, ಕಾಟನ್ ಸಿಲ್ಕ್ ಇದೆ.
ಹ್ಮ್ ಹ್ಮ್
ಎನಿ ಸ್ಯಾರೀಸು ಕಡಿಮೆ ರೇಂಜಲ್ಲಿ ಬೇಕು ಅಂದರೆ ನಿಮಗೆ ಟಿಶ್ಯೂ ಸಿಲ್ಕಲ್ಲೂ ಇದೆ.
ಹ್ಮ್
ತುಂಬಾ ಇದೆ ಮೇಡಮ್ ಕಲೆಕ್ಷನ್ಸ್. ಅದರಲ್ಲೂ ಕೂಡ ನಿಮ್ಗೆ ಟ್ರೆಡಿಷ್ನಲ್ಲು ಈ ಥರದ್ದೆಲ್ಲ ಬರುತ್ತೆ ನಿಮಗೆ ಬ್ರೊಕೆಟ್ ಸ್ಟೈಲಲ್ಲೆಲ್ಲ ಬರುತ್ತೆ.
ಓಕೆ, ಅಪ್ಪ ಎಷ್ಟು ವೆರೈಟಿ ಇಟ್ಟಿದಾರಲ್ಲ. ಇದ್ರ ಜೊತೆಗೇನೆ ಇವಾಗ ಹಬ್ಬ ಬರ್ತಿದೆ, ನವರಾತ್ರಿ ಹಬ್ಬ.
ಹೌದು,
ಅದಕ್ಕೆ ಸ್ಪೆಷಲ್ ಆಗಿ ಏನಾದರೂ ಸೀರೆಗಳು ತರಿಸಿದಾರಾ?
ಹಾಂ, ತರಿಸಿದ್ದಾರೆ ಮೇಡಮ್.
ಮೇಡಮ್, ಇದು ಪ್ಯೂರ್ ಸಿಲ್ಕ್ ವೆಡ್ಡಿಂಗ್ ಸ್ಯಾರಿ. ಇದು ಫುಲ್ ಗ್ರ್ಯಾಂಡ್ ಆಗಿ ಬರುತ್ತೆ.
ಹ್ಮ್ ಓಕೆ,
ಪ್ಲಸ್ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರೋ ಸಿಲ್ಕ್ ಮಾರ್ಕ್ ಕೂಡ ಇದೆ ಮೇಡಮ್.
ವಾವ್,
ತುಂಬಾ ತರಿಸಿದ್ದಾರೆ. ಅಂದರೆ ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಕೂಡ ಬರುತ್ತೆ.
ಓಕೆ. ನಿಮ್ಮಲ್ಲಿ ಸೆಲೆಬ್ರಿಟಿ ಕಲೆಕ್ಷನ್ಸು ಮತ್ತೆ ಯೂನಿಕ್ ಟ್ರೆಂಡಿ ಕಲೆಕ್ಷನ್ಸ್ ಎಲ್ಲ ಇದೆ ಅಂತ, ಅದರಲ್ಲಿ ಯಾವ್ಯಾವ್ದಿದೆ ಅಂತ ಹೇಳ್ತೀರಾ?
ನಮ್ಮ ಹತ್ರ ಮೇಡಮ್ ಟಿಶ್ಯೂ ಇದೆ, ಪ್ಯೂರ್ ಟಿಶ್ಯೂ.
ಹ್ಮ್
ಆಮೇಲೆ ಬ್ರೊಕೆಟ್ ಇದೆ, ಕಾಂಜೀವರಂ ಬ್ರೊಕೆಟ್ ಅಂತಾರೆ.
ಹ್ಮ್
ಆಮೇಲೆ ನಿಮಗೆ ಕಾಂಜೀವರಮಲ್ಲಿ ನಿಮಗೆ ಡಬಲ್ ವರ್ಕು, ಆಮೇಲೆ ಇಕ್ಕತ್ತಿದೆ, ಆಮೇಲೆ ಒರಿಸ್ಸಾ ಸಿಲ್ಕ್ ಇದೆ, ನಿಮಗೆ ಪೋಚಂಪಲ್ಲಿ ಸಿಲ್ಕ್ ಇದೆ, ಆಮೇಲೆ ಕಾಟನ್ ಸಿಲ್ಕ್ ಇದೆ, ಕಾಟನ್ ಇದೆ, ನಿಮಗೆ ಸಿಂಗಲ್ ವಾರ್ಪು ಸಿಲ್ಕ್ ಸ್ಯಾರಿ ಇದೆ, ಆಮೇಲೆ ಪೈಠಾಣಿ ಸಿಲ್ಕ್ ಇದೆ, ಆಮೇಲೆ ಇಕ್ಕತ್ ಸಿಲ್ಕ್ ಇದೆ.
ಹ್ಮ್
ಎಲ್ಲ ವೆರೈಟಿ ದೊಡ್ಡ ಬಾರ್ಡ್ರ್ ಸಿಕ್ಕುತ್ತೆ ನಿಮಗೆ ಅದರಲ್ಲಿ.
ಹ್ಮ್
ಅದರಲ್ಲಿ ನಿಮಗೆ ಟಿಶ್ಯೂಲ್ ಬೇಕಾದ್ರೆ ನಿಮಗೆ ದೊಡ್ಡ ಬಾರ್ಡ್ರ್ ಸಿಕ್ಕುತ್ತೆ, ಚಿಕ್ಕ ಬಾರ್ಡ್ರ್ ಸಿಕ್ಕುತ್ತೆ ನಿಮಗೆ. ಅದರಲ್ಲೇ ಪೈಪಿಂಗ್ ಬಾರ್ಡ್ರ್ ಬೇಕಾದ್ರೆ ಪೈಪಿಂಗ್ ಬಾರ್ಡ್ರ್ ಸಿಗುತ್ತೆ. ಕೆಲವರು ಕಸ್ಟಮರು ದೊಡ್ಡ ಬಾರ್ಡ್ರ್ ಲೈಕ್ ಮಾಡ್ತಾರೆ. ವೆಡ್ಡಿಂಗ್ ಅಂದಾಗ ನಿಮಗೆ ದೊಡ್ಡ ಬಾರ್ಡ್ರ್ ಲೈಕ್ ಮಾಡ್ತಾರೆ.
ಹ್ಮ್
ಅದು ನಿಮಗೆ ಫೋಟೋ ವಿಡಿಯೋಗೆಲ್ಲ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು.
ಹೌದು, ಅದು ನಮ್ಮ ಹತ್ರ ಎಲ್ಲ ಆಲ್ ವೆರೈಟಿನೂ ಸಿಕ್ಕುತ್ತೆ ನಿಮಗೆ. Tissue, brocade, double work, single work, ಇದು ಇಕ್ಕತ್ತು, ಪೈಠಾಣಿ.
ಹ್ಮ್
ಆಮೇಲೆ ಮಹಾರಾಷ್ಟ್ರದಿಂದ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅದು.
ಹ್ಮ್
ಪೈಠಾಣಿ ಅನ್ನೋದು ಇದು ಮಹಾರಾಷ್ಟ್ರದಿಂದ ಮ್ಯಾನುಫ್ಯಾಕ್ಚರ್ ಆಗೋದು.
ಹೌದು.
ಅದು ತುಂಬ ಪಿಕಾಕಲ್ಲೇ ಬರುತ್ತೆ ಅದು ಡಿಸೈನ್ಸು.
ಹ್ಮ್ ಹ್ಮ್ Mathura ಸಿಲ್ಕ್ ಹೌಸ್ನಲ್ಲಿ ಸಿಗುತ್ತೆ.
ಅದು ಹಾಲ್ ವೆರೈಟಿ.
ಲೆಹೆಂಗಾ ಕಲೆಕ್ಷನ್ಸ್, ಫ್ಯಾನ್ಸಿ ಸ್ಯಾರಿ, ಘಾಗ್ರಾ, ಯಾವುದೇ ಥರದ ಸ್ಯಾರಿಗಳು ಬೇಕಾದ್ರೂ Mathura ಸಿಲ್ಕ್ ಹೌಸ್ಗೆ ಭೇಟಿ ಮಾಡಿ. ನೋಡಿದ್ರಲ್ಲ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ.
ಇಲ್ಲಿ ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ 100% ಸೀರೆಗಳು ಸಿಗತ್ತೆ. ಒಂದ್ಸರಿ ವಿಸಿಟ್ ಮಾಡಿ. Mathura Silks and Sarees, ISKCON temple ಪಕ್ಕ, ರಾಜಾಜಿನಗರ, ಬೆಂಗಳೂರು. ಹೀಗೆ ನೋಡ್ತಾ ಇರಿ ಪರಿವಾರ ಯೂಟ್ಯೂಬ್ ಚಾನಲ್. ನಾನು ಪ್ರಗತಿ ಪ್ರಭು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮಸ್ಕಾರ.